ಅಸುರರತಿ ಮಾಂಸಾಹಾರಿಗಳು ಪಾಷಂಡಿಗಳು ಮಧುರೆ ಶಂಕರರೈವರೆಂದು.
ಉಸಿರುವರು ಹೊರತು ನಮಗೀದ ಮಾನ್ಯವೇ ಎನ್ನುತ್ತ ಕೊಸರಿ ಸೊಗೆಯನು ಘೋರ ಬಂಟ.
ಯಾರೋ ಇವನನ್ನು ಪೂಜಿಸುವುದು?
ಹೌದು, ನಮ್ಮ ವಿರೋಧಿಗಳು.
ಪೂಜಿಸಲಿಕ್ಕೆ ಈ ಸಭೆಯಲ್ಲಿ ನೀವು ಪೂಜಿಸಿದ್ದೀರಿ, ನೀನು ಎಲ್ಲರನ್ನೂ ಪೂಜಿಸ್ತೀಯ.
ನಾವು ಪೂಜಿಸಿದ್ದೇವೆ, ನನ್ನ ಕ್ರಮವೇ ಹಾಗೆ.
ಆದ್ರೆ ಇವನನ್ನು ಮಾತ್ರ ಪೂಜಿಸುವ ವರ್ಗ ಉಂಟು.
ಹ್ಮ್
ಅಸುರರು ಯಾರವರು?
ಹ್ಮ್ ಹ್ಮ್
ಅತಿ ಮಾಂಸಾಹಾರಿಗಳು.
ಹೌದೌದು.
ಏನು ಅತಿ ಮಾಂಸ ಅಂದ್ರೆ?
ಅಂದ್ರೆ ಹೆಚ್ಚಿನ ಅಂತ ಮಾಂಸ ತಿನ್ನುವುದು.
ಅತಿ ಮಾಂಸ ಅಂದ್ರೆ ದೊಡ್ಡ ಮಾಂಸ ತಿನ್ನುವವರು.
ಓಹೋ, ದೊಡ್ಡ ದೊಡ್ಡ ಮಾಂಸ.
ಏನು ದೊಡ್ಡ ಮಾಂಸ ಅಂದ್ರೆ?
ಗೊತ್ತಿಲ್ಲ.
ದೊಡ್ಡ ಮಾಂಸ ಅಂದ್ರೆ ಅದೇ ದನಕರುಗಳದ್ದು.
ಓಹೋ ಹೋ ಹೋ. ಹ್ಮ್ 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 ಹ್ಮ್
ಆ ಅದನ್ನು ಕಡಿದು ತಿನ್ನುವವರು ರಾಕ್ಷಸರು, ಅಸುರರು ಅತಿ ಮಾಂಸಾಹಾರಿಗಳು.
ಹ್ಮ್ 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 ಹ್ಮ್
ಮಾಂಸಾಹಾರಿಗಳು ಸಾಧಾರಣ ಇದ್ದಾರೆ.
ಹೌದು.
ಮಾಂಸ ಮಾಂಸದ ಸಸ್ಯ ಹೀಗುಂಟು.
ಹ್ಮ್
ಮಾಂಸದ ಸಾಧಾರಣ ಎಲ್ಲರೂ ತಿಂತಾರೆ.
ಹ್ಮ್
ಬಸಳೆ ತಿನ್ನುವುದಿಲ್ವಾ?
ಅದು ತಿಂತಾರೆ.
ಅದು ಮಾಂಸಾಹಾರದಲ್ಲಿ ಬಂತು
ಹೌದೌದು.
ಬಿಡು.
ಬಿಟ್ಟೆ.
ಅಂತವರು ಇವನನ್ನು ಏನ್ ಮಾಡ್ತಾರೆ?
ಹ್ಮ್ ಪೂಜೆ ಮಾಡು.
ಏನು ಅಂತ ಸರಿ ಮಂತ್ರ ಬರ್ತದ.
ಹಾ ಹಾ.
ಶಂಕರ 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 ಅಂತ ಹೇಳಿ ಅವರಿಗೆ ನಾಲಿಗೆ ತಿರುಗುದಿಲ್ವ?
ಮತ್ತೆ ಯಾಕೆ ಅಕ್ಷರ ಹಾಗೆ ಆಯ್ತು? ನಾಲಿಗೆ ಮತ್ತೆ ನಮ್ಮ ಹತ್ರ ಎಲ್ಲ ವಿರೋಧ ಯುದ್ಧ ಮಾಡುವಾಗೆಲ್ಲ ಸರಿ ಮಾತಾಡುವುದೇ.
ಮಾಂಸ ತಿಂದು ಅದು ಜೀರ್ಣ ಆಗಬೇಕು ಅಂತ ಸಾರಿ ಕುಡಿತಾರೆ.
ಹ್ಮ್ ಓಹೋ, ಮತ್ತೆ ಹಾ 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 ಹ್ಮ್ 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 ಹ್ಮ್
ಮದ್ಯ ಸೇವನೆ ಆ ಅಮಲಿನಿಂದ ಇವನ ನೆನಪಾಗುದು ಅವರಿಗೆ. ಭಜನೆ ಇವರು ಹೋಂ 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 ಅಂತ ಏನೋ ಮಾಡಿ ಇವನನ್ನು ಕರೀತಾರೆ.
ಹ್ಮ್ ಹಾಗೆಲ್ಲ ಕರೆದ್ರೆಲ್ಲ ಬರುವವರಲ್ಲ ಅವರು.
ಇವ ಅಗ್ಗದ ದೇವರ
ಹಗ್ಗ ಅಂದ್ರೆ ಶ್ರೇಷ್ಠ ಅಲ್ವಾ?
ಅಲ್ಲ, ಕಡಿಮೆ ಕ್ರಯಕ್ಕೆ ಸಿಕ್ಕುವುದು.
ಮತ್ತೆ ಓ, ಹಗ್ಗ ಅಂದ್ರೆ ಹಾ ಹಗ್ಗ.
ಇವತ್ತು ಹೇಗುಂಟು ಮಾರುಕಟ್ಟೆ? ಬಹಳ ಅಗ್ಗ, ಕಡಿಮೆ ಇದ್ದು ಕೀಳು, ಕಡಿಮೆ ಇದ್ದು ಸುಲಭದಲ್ಲಿ ಸಿಕ್ಕುವವ, ಕಡಿಮೆಗೆ ಸಿಕ್ಕುವ ದೇವರು.
ಹಾ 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 ಹ್ಮ್ ಹ್ಮ್ ಕಡಿಮೆ ಅಂತ ಹೇಳಿ.
ಕಡಿಮೆಗೆ ಅಂದ್ರೆ ರಕ್ಕಸರು ಎರಡು ಅಕ್ಷರ ಹೇಳಿದ್ರೆ ಸಾಕು, ಇವ ಓಡಿಕೊಂಡು ಬರ್ತಾನೆ.
ಹಾ ಹಾ ಹ್ಮ್
ಯಾಕೆ? ಬೇರೆ ಯಾರು ಇವನನ್ನು ಕರೆಯುವುದಿಲ್ಲ.
ಅದಕ್ಕೆ ಅವನು ಕರೆದ ಕೂಡ ಅಲ್ಲಿಂದ ಎದ್ದು
ಹೋಗದೇ ಇದ್ರೆ ಮತ್ತೆ ಯಾರು ಇಲ್ಲ ಇವನಿಗೆ.
ಹ್ಮ್ ಹ್ಮ್
ಬಕುತ, ನಿನಗೇನು ಬೇಕು? ಕೆಂಪು ಶಂಕರ, ನನಗಿಂಥದ್ದು ಬೇಕು ಅಂತ ಹೇಳಿದಾಗ ಕೊಟ್ಟ.
ಹ್ಮ್ ಹ್ಮ್ ಹ್ಮ್
ಇಷ್ಟರವರೆಗೆ ಆಗಲಿಲ್ಲ.
ಹ್ಮ್
ಇನ್ನು ಇವನ ಮನೆಯವರನ್ನು ಕೇಳಿದ್ರೂ ಕೊಟ್ಟಾನಿವ.
ಹ್ಮ್ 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 ಹ್ಮ್
ಅಂತವ ಇವ, ಅಂತವ ಮರ್ಯಾದೆ ಕೆಟ್ಟವ, ಮಾನ ಬಿಟ್ಟವ ಇರುವ ಸಭೆಯಲ್ಲಿ ನಾನು ಒಂಟೆಯ ಮಗುವಿಗೆ ಶ್ವಾನಗಳೇ ನಿಂತರೆ ಕುಂಟಗಾರ್ಥವನ ಗಾಯನಕ್ಕೆ ಮರ್ಕಟಗಳು ತಲೆದೂಗಿದ ಹಾಗೆ ನನ್ನಂತಹ ಮಾನಧನ, ನನ್ನಂತಹ ಯೋಗ್ಯತಾವಂತ ಇಲ್ಲ ಇಲ್ಲ, ಸಮಾಧಾನ ಉಂಟು ನನಗೆ.
ನೀವು ಸ್ವಲ್ಪ ಸಮಾಧಾನ ಬೇಕು. ಹ್ಮ್
ಆದರೆ ಇವನ ಅಧ್ಯಕ್ಷತೆಯಲ್ಲಿ ನಡೆಯಬಹುದಾದಂತಹ ಈ ಯಾಗದಲ್ಲಿ ನನ್ನ ಸಾಂಗತ್ಯ ಇಲ್ಲ, ನನ್ನ ಸಾನ್ನಿಧ್ಯ ಇಲ್ಲ, ಇಲ್ಲ.
ಹ್ಮ್ ಮತ್ತೆ ಇಲ್ಲ ಅಂತ ಹೇಳಿದ್ರೆ ಯಾರಿಗೆ?
ನನ್ನ ಶಾಪ ಉಂಟು. ಇಂದ್ರನಾಗಲಿ ಉಪೇಂದ್ರನಾಗಲಿ ಇರತಕ್ಕಂತಹ ಯಾವ ವಿಷಯದಲ್ಲಿಯೂ ಇವನಿಗೆ ಹವಿರ್ಭೋಜನ ಸಲ್ಲದೇ ಹೋಗಲಿ.
ಹ್ಮ್ ಹ್ಮ್ ಹಾ
ನನ್ನ ಶಾಪ ಇದು.
ಹ್ಮ್
ನಿನಗೆ ಮರ್ಯಾದೆ ಉಂಟಾ? ನನ್ನೊಟ್ಟಿಗೆ ಬರ್ತೀನಿ
ಅಲ್ಲ, ನನಗೆ ಮರ್ಯಾದೆ ಉಂಟು.
ಬಾ. ಹಾಗಿದ್ರೆ
ನಾನು ನಿರ್ಧಾರ ಮಾಡಿ ಅದು ಪೂರ್ವ ಕೊನೆಯ ತನಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ.
ಏನು ನೀನು ಭಾಗವಹಿಸು, ನಾನು ಬರುತ್ತೇನೆ. ನನಗೆ ಹಾಗೇನು ಹಕ್ಕಿಲ್ಲ, ಹರಿಕೆ ಇಲ್ಲ.
ಹ್ಮ್
ನಾನು ಬಂದರೆ ಬಂದೆ, ಸರಿಯಾದರೆ ನಿಂದ್ರೆ ನಿಂದೆ, ಮತ್ತೆ ಏನು ಕೊಡ್ತಾರೆ ಅಂತ ನಾನು ಬಂದದ್ದಲ್ಲ.
ಹ್ಮ್ ಅಲ್ಲ, ನಿಮ್ಮ ಕ್ರಮ ನಮಗೆ ಗೊತ್ತುಂಟು.
ಕಡೆಯವರೆಗೆ ಕಡೆಯವರೆಗೆ ನಿಂತರೆ ನನ್ನಲ್ಲೇ ತಕ್ಕೊಂಡರು ಏನಾದರೂ, ನಾನು
ಅಲ್ಲ, ನೀವು
ಸುಮ್ಮನೆ ಬಗುಳದಿರಿಲ್ದು ನಿಜ ಬ್ರಹ್ಮ ಮಾನಸ ಪುತ್ರನೆಂದು ಹೆಮ್ಮೆಯಿಂದಾಡಲು ಒಮ್ಮೆ ಸೈರಿಸಿದೇನು, ನಮ್ಮ ತಳ್ಳಿಯು ಬೇಡ ಸುಮ್ಮನೆ ತೆರಳಲಿ, ಸುಮ್ಮನೆ ಬಗುಳದಿರಿಂದು.
ಸುರಪತೆ,
ದೇವ.
ಜ್ಞಾನಸತ್ರ ಒಳ್ಳೇದಾಗ್ತಾ ಉಂಟಲ್ವ? ವಿಶಿಷ್ಟ ಜ್ಞಾನ ಇದು ತನಕ ತಿಳಿಯದನ್ನು ತಿಳಿ ಹೇಳುವ ಕೆಲಸವನ್ನು ಪ್ರಾಜ್ಞ ಮಾಡ್ತಾ ಇದ್ದಾಗ
ಹ್ಮ್
ಕೇಳ್ತಾ ಉಳಿದಿರಿ ಎಲ್ಲರೂ ಕೂಡ.
ಹೌದು.
ಮಾಡಿದವ ಮಾಡಿಸಿದವ, ಕೇಳಿದವ ಅನುಮೋದಿಸಿದವ, ವಿಚಾರ ಮಾಡಿ ಮಾನಿಸಲಿಲ್ಲ ಎಂಬುದನ್ನು ಪ್ರಧಾನ ಪ್ರಮೇಯವಾಗಿ ತಾನು ಸಾಧಿಸುವುದಕ್ಕೆ ವಿಧ ವಿಧದಿಂದ ಯತ್ನಿಸಿದವ.
ಹ್ಮ್ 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 ಹ್ಮ್
ಸಮಾನ ಸ್ಕಂದರಾದವರಲ್ಲಿಯೋ ಅಥವಾ ವ್ಯಾವಹಾರಿಕವಾಗಿಯೋ ನಮಸ್ಕಾರ ಮಾಡುವುದು ಯಾರಾದರೂ ಯಾರಿಗೆ ಯಾಕೆ ಅಂತ ಗೊತ್ತುಂಟು ಅವರಿಗೆ.
ಹ್ಮ್ ಗೊತ್ತಿಲ್ಲ.
ಪೌರುಷ ತೋರಿಸ್ತೇನೆ ಅಂತ ಹೇಳಿದ್ರೆ ಸಾಲದು, ತಾನು ಪುರುಷನಾದದ್ದು ಹೇಗೆ ಅಂತ ಮೊದಲು ತಿಳಿಯಬೇಕು.
ಹೌದು.
ಪುರವೆಂಬ ಈ ದೇಹದೊಳಗೆ ಮಲಗಿರಬಹುದಾದ ಭಗವಂತನನ್ನು ತಿಳಿದವರು ಪರಸ್ಪರ ದೇಹದೊಳಗಿರುವ ಭಗವಂತನನ್ನು ಗೌರವಿಸುವಂತಹ ಒಂದು ಉಪಕ್ರಮ ನಮಸ್ಕಾರ ಅಂತ.
ಹ್ಮ್
ನಾನು ನಾನೆಂಬ ಭಾವದಲ್ಲಿ ರಾಜಸೋತ್ಕಟತೆಯಲ್ಲಿ ಹಲುಬುತ್ತಾ ಬಂದಂತಹ ಇವನಿಗೆ ಇವನೊಳಗಿರುವ ದೈವದ ಪರಿಚಯವೇ ಇಲ್ಲ ಅಂತಾದ ಮೇಲೆ ಯಾರಾದರೂ ಯಾಕೆ ನಮಿಸಬೇಕು?
ಹ್ಮ್ ಹ್ಮ್ ಹ್ಮ್
ನೀವು ನಮಸ್ಕಾರ ಮಾಡಿದ್ದೀರಿ, ಅದಕ್ಕೆ ಹೇಳಿದ್ದು.
ಈಗ ಹೆದರಿಕೆ ಆಯ್ತು. ನಾನು ಹಾಗೆ.
ಅದೇ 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 ದುರ್ಜನಂ ಪ್ರಥಮಂ ಒಂದೇ ಅದೇ ಅದೇ ಮೊದಲಾಗಿ ನಮಸ್ಕಾರ ಮಾಡಿದರೆ ನಮ್ಮ ಮೈ ಮೇಲೆ ಬರುವುದಿಲ್ವಲ್ಲ ಅಂತ.
ಅಲ್ಲ, ಅದು ಸರಿ.
ನಿನ್ನದ್ದು ರಕ್ಷಣಾತ್ಮಕವಾದ ನೆಲೆ ನಿಲುವು.
ಹ್ಮ್ ಹ್ಮ್
ಆದರೆ ಗಳಹುತ್ತಾ ಹೋದ
ಹ್ಮ್
ಬ್ರಹ್ಮ ಹೇಳಿದ ಮಾತು ಕೇಳಿಕೊಟ್ಟೆ.
ಹೌದು.
ಮುಂದೇನು ಹೇಳಿದ?
ಮಂಗನ ಕೈಗೆ ಮಾಲಿಕೆಯನ್ನು ಕೊಟ್ಟ ಹಾಗಾಯಿತು.
ನಿರರ್ಥ ಅಂತ ಮೊದಲಿಗೆ ಅದನ್ನೇ ಅಂಗೀಕರಿಸಿ ಸರಸಿಜಾಸನನೆಂದ ಮಾತಿಗೆ ತಾ ಮರುಳಾಗಿ ತರಳೆಯನ್ನು ಇವಾಗೆ ಕೊಟ್ಟೆ ನಿರರ್ಥ.
ಹ್ಮ್
ಇಲ್ಲಿ ಅದೇ ಬ್ರಹ್ಮ ಕೂತಿದ್ದಾನೆ.
ಹ್ಮ್ ಅವರು ಮಾತಾಡ್ಲಿ.
ಇದು ಸಾರ್ಥಕವಾಗುತ್ತದೆ ಅಂತ ಸೂಚನೆ ಕೊಟ್ಟು ಮದುವೆ ಮಾಡಿಸಿದ ಬ್ರಹ್ಮ ಅವನ ಅಪ್ಪ ಕೂತಿರುವಾಗ ಮಗ ಇವ ಹೇಳುವುದು ಅದು ನಿರರ್ಥಕ.
ಆ ಹ್ಮ್
ಪರಿಕಿಸಲು ಬೋಡಗನ ಕೈಗೆ ಮಾಲಿಕೆ ಕೊಟ್ಟ ತರೆನಾದು ತೆಕಟೆನ್ನ ವಿಧಿಯು.
ಹ್ಮ್
ವಿಧಿಯನ್ನು ಅಪ್ಪನಾಗಿ ಹೊಂದಿದಂತಹ ಇವ ನನ್ನ ಕೈಗೆ ಕೊಟ್ಟದ್ದು
ಹ್ಮ್ ಹ್ಮ್
ಶಿವಶಕ್ತಿ ಸ್ವರೂಪಿಣಿ ಸ್ವರೂಪ ಇದು ಅಂತ.
ಹ್ಮ್
ಪ್ರದೋಷ ಕಾಲದಲ್ಲಿ ಬಂದು ಮಂಗಳಾರತಿಯನ್ನು ಬೆಳಗಿ ಪಾದರಜವನ್ನು ಶಿರದಲ್ಲಿ ಧರಿಸಿಕೊಂಡು ನೀವೆಲ್ಲ ಹೋಗ್ತೀರಲ್ಲ,
ಹ್ಮ್ ಹ್ಮ್ ಹೌದು.
ಯಾವುದಕ್ಕೆಲ್ಲ ಒಂದು ಮಂಗಕ್ಕೂ ಮಂಗನ ಕೈಗೆ ಸಿಕ್ಕಿದ ಮಾಲಿಕೆಗೂ ನೀವು ನಮಸ್ಕಾರ ಮಾಡಿ ಪೂಜೆ ಮಾಡುವುದು ನೆನಪಿರಲಿ.
ಹ್ಮ್ ನಾನು ಆಗಲೇ ಕೇಳ್ತಿದ್ದೆ, ಮತ್ತೆ ಮಾತಾಡಲಿಲ್ಲ. ನನಗೆ ಆಗಲೇ ಕೋಪ ಬಂತು ಸುಮ್ಮನೆ.
ಅಲ್ಲ, ನೀನು ಇಲ್ಲಿಯ ತನಕ ಕೇಳದ್ದರಿಂದ ನಾನಿಷ್ಟು ಹೇಳಬೇಕಾಗಿ ಬಂದದ್ದು. ಆದ್ದರಿಂದಲೇ ತನ್ನ ತಂದೆಯನ್ನೇ ಉಲ್ಲಂಘಿಸಿದವ ಲೋಕದಲ್ಲಿ ಮಾನಿತನಾದಂತಹ ನನ್ನನ್ನು ಅಲ್ಪನೆಂಬುದಾಗಿ.
ಹ್ಮ್ ಹ್ಮ್ ಹ್ಮ್
ಈಗ ಶಿವ ಎಂಬುದಕ್ಕೆ ನರಿ ಅಂತ ಹೆಸರುಂಟ. ಶಿವಾಲಯ ಅಂದರೆ ಯಾವುದು? ನರಿಗಳ ವಾಸಸ್ಥಾನವೇ ಅಲ್ವಾ?
ಹ್ಮ್ ನಾನು ಕೇಳ್ತಿದ್ದೆ, ಶಿವ ಅಂದ್ರೆ ಎಂಥದ್ದು ಅಂತ ಕೇಳ್ತಿದ್ದೆ.
ಈಶಾನ ಸರ್ವಭೂತಾನಾಂ ಈಶ್ವರ ಸರ್ವವಿದ್ಯಾನ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವೋ.
ಹ್ಮ್ ಹ್ಮ್ ಹ್ಮ್
ಇದು ವೇದವಾಕ್ಯ. ಇವನ ಅಪ್ಪ ಹೇಳಿ ಲೋಕಕ್ಕೆ ಗೊತ್ತಾದದ್ದು.
ಮತ್ತೆ
ಶಿವಂ ಶಿವಕರಂ ಶಾಂತಂ ಶಿವಾತ್ಮಾನಂ ಶಿವೋತ್ತಮಂ.
ಹೌದು ಹೌದು.
ನೀವು ಮಾಡುವ ಸ್ತುತಿ ಅಲ್ವೋ? ಶಿವಮಾರ್ಗ ಪ್ರಣೇತಾರಂ ಪ್ರಣತೋಸ್ಮಿ ಸದಾಶಿವಂ. ಇದೆಲ್ಲ ನರಿಗೆ ಮಾಡುವ ಸ್ತುತಿಯ ಅಲ್ಲ.
ಎಂಥದ್ದು ಹೇಳ್ತಾರೆ ಅಂತ ಅವರಿಗೆ.
ನರಿ ಅಂತ ಹೇಳಿದಾಗ ನೀವು ಮಾತಾಡಲಿಲ್ಲ, ಅದಕ್ಕೆ ನಾ ಕೇಳಿದ್ದು. ನರಿ ಎಂಬ ಭಾವಾನುಸಂಧಾನದಲ್ಲಿ ಮಂಗಳಾರತಿ ಮಾಡಿ ನೀವೆಲ್ಲ ಸ್ತುತಿ ಮಾಡುವುದಾ ಅಂತ.
ಹ್ಮ್
ನಿತ್ಯ ಶುಚಿಯಾದದಕ್ಕೆ ಸ್ನಾನ ಇಲ್ಲ ಅಂತ.
ಹ್ಮ್
ಅಗ್ನಿಯನ್ನು ಯಾವುದರಿಂದ ತೊಳೆಯುತ್ತಾನಂತ ಇವನು?
ಸೂರ್ಯಚಂದ್ರಾಗ್ನಿ ನೇತ್ರ ಅಂತ ತ್ರಿನೇತ್ರಧಾರಿಯಾದಂತಹ ನನ್ನನ್ನು ಮಾನಿಸುವ ಲೋಕದಲ್ಲಿ ಇವ ಹೇಳುವುದು.
ಹ್ಮ್.
ಮತ್ತೆ ಮಂತ್ರಸ್ಥಾನ ಮಾಡಲಿಕ್ಕೆ ಮಂತ್ರ ದೀಕ್ಷೆ ಇಲ್ಲ, ಯಾಕೆಂದ್ರೆ ಉಪನಯನ ಮಾಡಲಿಕ್ಕೆ ಅಪ್ಪ ಇಲ್ಲಂತೆ.
ಮತ್ತೆ ಅಪ್ಪ ಇಲ್ಲ ಒಂದು ಹಾಗೇನು
ಅಲ್ಲ, ಉಪನಯನ ಮಾಡಿದವರು ಹೇಳುವುದು ಈಗ ಬ್ರಹ್ಮನ ನಾಲ್ಮುಖದಿಂದ ಹೊಮ್ಮಿದ ವೇದವನ್ನೇ ಹೌದಲ್ಲ.
ಅಷ್ಟೇ ಅಷ್ಟೇ.
ಈಗ ಇವನ ಅಪ್ಪನಿಗೆ ಉಪನಯನ ಮಾಡಿದ್ಯಾರು ಅಂತ ಮಗನಾಗಿ ಮೊದಲು ನಿರ್ಣಯಿಸಿ, ಮತ್ತೆ ನನ್ನ ಉಪನಯನ ಉತ್ತರ ಕಾಣಲಿ, ಮತ್ತೆ ನನಗೆ ಉಪನಯನ ಮಾಡಿದ್ದು ಪಿತೃಸ್ಥಾನ ಯಾರದ್ದು, ಮಂತ್ರ ದೀಕ್ಷೆಗೆ ಅಧಿಕಾರ ಏನು, ನಾನು ಮಾಡುವ ಆತ್ಮಧ್ಯಾನಕ್ಕೆ ಅರ್ಥ ಎಂಥದ್ದು, ಅದು ಯಾರ ಜಪ, ಯಾಕಾಗಿ ಜಪ, ಇದಕ್ಕೆಲ್ಲ ಉತ್ತರ ಹೇಳುವ.
ಆ ಪ್ರಶ್ನೆಗೆ ಮೊದಲು ಉತ್ತರ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅವನ ಅಪ್ಪನೇ ಇವ ಹೇಳಿದ ಬಹುತೇಕ ಆರೋಪಕ್ಕೆ ಭಾಜನನಾಗುತ್ತಾ ಇದ್ದಾನೆ ಎಂಬ ಕನಿಷ್ಠ ಅರಿವೂ ಇಲ್ಲದೆ ಗಳಗುತ್ತಾ ಹೋದ.
ಹ್ಮ್ ಹ್ಮ್ ಹ್ಮ್
ಆಶುತೋಷನಾದಂತಹ ನಾನು ಅಸುರಾಂತಕನೂ ಹೌದು, ಅಸುರರಿಗೆ ಅನುಗ್ರಾಹಕನೂ ಹೌದು.
ಹ್ಮ್ ಹ್ಮ್ ಹೌದು.
ಭಕ್ತಿಗೆ ಅನುಗ್ರಾಹಕ ಬಿಟ್ರೆ ಸ್ವಜನರು ಅಂತ ಯಾರೂ ಇಲ್ಲ.
ಹ್ಮ್ ನಿಮ್ಮಲ್ಲಿ ಭೇದ ಭಾವ
ಇದು ಯಾಕೆ ಹೇಳಿದ್ದು ಗೊತ್ತುಂಟ ದೇವೇಂದ್ರ?
ಗೊತ್ತಾಗ್ಲಿಲ್ಲ.
ಅಸುರರಿಗೆ ಅನುಗ್ರಹ ಮಾಡಿ ನಿಗ್ರಹ ಮಾಡಿದ್ದೇನೆ, ನನ್ನಿಂದ ಸದಾ ಅನುಗ್ರಹಿತ ಆಗುತ್ತಾ ಇರುವ ವರ್ಗ ನಿಮ್ಮದ್ದು, ಎಚ್ಚರ ಇರಲಿ.
ಹ್ಮ್ ಹ್ಮ್
ಹೆಮ್ಮೆಯಿಂದ ಹೇಳ್ತಾ ಹೋದ.
ಹ್ಮ್ ಏನು?
ಆದರೆ ಒಂದುಂಟು, ಅವನಾಡಿದ ಮಾತು ಈ ಸಭಾಮಂಡಲದಲ್ಲಿ ಉಂಟು ಮಾಡಿದಂತಹ ವಿಪರಿಣಾಮವನ್ನು ಗಮನಿಸು.
ಹ್ಮ್
ನನ್ನ ವಾಹನವಾದಂತಹ ನಂದಿಯೇ ಮೊದಲಾದವರೆದ್ದು ನಿಂತು ಕಡು ಶಿವನಿಂದೆಯನ್ನು ವಿದ್ವೇಷಜನಕವಾದಂತಹ ಸನ್ನಿವೇಶದ ನಿರ್ಮಾಣ ಮಾಡಿದ ಆ ದಕ್ಷನನ್ನೇ ಉದ್ದೇಶಿಸಿ ಶಿವನಿಂದ ಮಾಡಿದ್ದಕ್ಕಾಗಿ ನಿಂದಿಸ್ತಾ ನಿಂದಿಸ್ತಾ ಕರ್ಮಠರಾಗಿ ಶಿವೋಪಾಸನೆಯನ್ನು ಮಾಡಿದವರಿಗೆ ಶಾಪ ಪರಂಪರೆಯನ್ನೇ ಕೊಟ್ಟು ಇವನಿಂದ ಮೊದಲುಕೊಂಡು ಭೃಗುವೇ ಮೊದಲಾದವರು
ಹ್ಮ್ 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 ಹ್ಮ್
ನನಗೋ ನನ್ನನ್ನು ಅನುಸರಿಸುವ ಶೈವರಿಗೋ ಅವರಿಗೂ ಶಾಪಗಳನ್ನು ಕೊಟ್ಟು ಸಭೆಯೇ ಇತ್ತಂಡವಾಯಿತು.
ಹ್ಮ್ ಹ್ಮ್
ಅವ ನಿಂದಿಸುವಾಗ ಅದನ್ನು ವಿರೋಧಿಸಿ ಪ್ರತಿಕ್ರಿಯಿಸಬಹುದಾಗಿತ್ತು.
ಹ್ಮ್
ನನಗೆ ನಿಂದಾಸ್ತುತಿಗಳು ಒಂದೇ, ಮಾನಾಪಮಾನಗಳು ಅಂದ್ರೆ ಏನು?
ಹ್ಮ್
ಅಳತೆ ಮತ್ತು ಮರ್ಯಾದೆ ಸೀಮೆ ಅಂತಲ್ವೋ?
ಹೌದು.
ನನಗೆ ಇದು ಸೀಮೆ ಅಂತ ಹೇಳಬಲ್ಲವರು ಯಾರಾದರೂ ನನಗೆ ಅತೀತರಾಗಿ ಇದ್ದಾರೋ ದೇವೇಂದ್ರ?
ಹ್ಮ್ ಇಲ್ಲ,
ನನ್ನ ಅಳತೆ ಮಾಡುವಂತಹ ತೂಗುವ ತೂಗುವ ಯಂತ್ರವನ್ನು ಸಿದ್ಧಪಡಿಸಿದ ವಿಧಿ ಯಾರಾದರೂ ಇದ್ದಾರೋ?
ಹ್ಮ್ ನನಗೆ ಇಷ್ಟ, ನನಗೆ ಗೊತ್ತಿಲ್ಲ.
ಮಾನಾಪಮಾನಕ್ಕೆ ಅತೀತನಾಗಿ ಮರ್ಯಾದೋತ್ತರಣವನ್ನು ಮಾಡಿದಂತಹ ನನಗೆ ಅವನ ನಿಂದೆಯು ಸ್ತುತಿಯು ಎಲ್ಲ ಒಂದೇ, ಸರ್ವಾಕ್ಷರ ವಾಚ್ಯ ಅಂತ ಹೇಳಿದ ಮೇಲೆ ನಿಂದೆಯಲ್ಲಿದ್ದ ಅಕ್ಷರಗಳು ನನ್ನ ಸ್ತುತಿಯೇ ಆಗ್ತದೆ.
ಹ್ಮ್ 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 ಹ್ಮ್
ಆದರೆ ಕಡು ಶ್ರದ್ಧೆಯಿಂದ ಶೈವರಾಗಿ ನನ್ನನ್ನು ಪಂಚಾಕ್ಷರಿಯ ಪುರಸ್ಸರ ಆರಾಧಿಸುವವರ ಮನಸ್ಸಿಗೆ ಆ ಬಿರುನುಡಿಗಳು ಉಂಟು ಮಾಡಿದ ವೇದನೆ ಏನು ಅಂತ ನನಗೆ ಅರ್ಥ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹೆಮ್ಮೆಯಿಂದ ಆಡಿದ್ದನ್ನು ಒಮ್ಮೆ ಸೈರಿಸಿದ್ದೇನೆ.
ಹ್ಮ್ ಹ್ಮ್
ರಾಜರಿದ್ದಂತಹ ಸಭೆಯಲ್ಲಿ ನಾನು ಮಾತ್ರ ಕೇಳಿದ್ದಲ್ಲ ಎಂಬ ಕಾರಣಕ್ಕೆ ಶಿವನಿಂದಾತ್ಮಕವಾದ ಪ್ರವೃತ್ತಿ ಅವನಿಂದ ಇನ್ನೂ ಮುಂದುವರಿದರೆ ಮಾಡಿದ ಅವನನ್ನು, ಅದನ್ನು ಅನುಮೋದಿಸಿದವರನ್ನು, ಅಂಗೀಕರಿಸಿದವರನ್ನು ಏನು ಮಾಡಬೇಕು ಅಂತ ಅರಿಯದ ಲಯಾಧಿಕಾರಿ ಅಲ್ಲ ಇವ.
ಹ್ಮ್ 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 ಹ್ಮ್
ಮುಂದೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಜನ ಅಲ್ಲ ಅಂತ ಲೋಕಪಾಲಕನಾದ ನೀನು ಎಚ್ಚರಿಸಬೇಕಾದವರನ್ನು ಎಚ್ಚರಿಸು.
ಹ್ಮ್ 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 ಹ್ಮ್
ಒಂದು ಸಾವಿರ ವರ್ಷಗಳ ಪರ್ಯಂತ ನಡೆಯುವಂತಹ ನಾರಾಯಣ ದೇವತಾಕವಾದಂತಹ ಯಜ್ಞ ಇದು.
ಹ್ಮ್ ಹ್ಮ್ ಹ್ಮ್
ಅದರ ಅಂಗವಾಗಿ ನಡೆಯುವ ಜ್ಞಾನಸತ್ರಕ್ಕೆ ನಾನು ಅಧ್ಯಕ್ಷ.
ಹ್ಮ್
ಸರ್ವಾನುಮತಿ ಇದ್ದದ್ದರಿಂದ ಅಧ್ಯಕ್ಷರ ಪೀಠ ಏರಿ ಅವ ಕೊಸರಿ ಸಭೆಯಿಂದ ಹೊರವಂಟ ಕಾಲದಲ್ಲಿ ಸಭೆ ಇಬ್ಬಾಗವಾದದ್ದರಿಂದ ಇನ್ನು ಅಧ್ಯಕ್ಷನಾಗುವುದಕ್ಕೆ ನಾನಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಜ್ಞಾನೇಶ್ವರನ ನಿರ್ಣಯ ಬೇಕು ಅಂತ ಕೇಳಿದ ಸಭೆಗೆ ಅಧ್ಯಕ್ಷನಾಗ್ತೇನೆ ಅಂತ ಒಪ್ಪಿದ್ದೆ.
ಹ್ಮ್ ಹ್ಮ್
ಆ ನೆಲೆಯನ್ನು ನಿರಾಕರಿಸಿದ ಕೆಲವರಾದರೂ ಇದ್ದ ಮೇಲೆ ಯೋಗ್ಯ ಅಧ್ಯಕ್ಷನನ್ನು ನೀವೇ ಮರೀಚಿ ಬ್ರಹ್ಮರಲ್ಲಿ ಸಮಾಲೋಚನೆ ಮಾಡಿ ಅಲ್ಲಿಗೆ ಕುಳ್ಳಿರಿಸಿ ಯಾಗ ಮುಂದುವರಿಸಿ.
ಹ್ಮ್ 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 ಸನ್ನಿಧಾನದಲ್ಲಿ ಒಂದು ಮಾತು, ಈ ದಕ್ಷ ಎಲ್ಲಿಯಾದ್ರೂ ಇನ್ನು ಮುಂದೆ ನಾಡ್ದು ಸಿಕ್ಕಲಿಕ್ಕೆ ಉಂಟು, ಅವರು ಇರ್ತಾರ, ಅವರಲ್ಲಿ ಹೇಳಲಿಕ್ಕೆ ಏನಾದರೂ ಉಂಟಾ?
ನಾನು ಹೊರಡ್ತೇನೆ. ಏನು ಇದನ್ನೇ ಹೇಳಬೇಕಾದ ಹೆಮ್ಮೆಯಿಂದ ಆಡಿದ್ದನ್ನು ಒಮ್ಮೆ ಸೈರಿಸಿದ್ದೇನೆ ಎಂಬುದರಿಂದ ಇನ್ನೊಮ್ಮೆ ಸೈರಿಸಿ ಸುಮ್ಮನುಳಿಯುತ್ತಾನೆ ಅಂತ ಭ್ರಮಿಸಿದರೆ ಅದೇ ಅವನ ಸರ್ವನಾಶಕ್ಕೆ ಬೀಜಾವಾಪವಾಗ್ತದೆ.
ಹ್ಮ್ ಹ್ಮ್ ಹಾ ಹ್ಮ್ ನಾಡ್ದು ಗುರುವಾರ ಅವರ ಹತ್ರ ಹೇಳ್ತೇನೆ.
ನಿನ್ನ ಗುರುಗಳನ್ನು ನೋಡಿ ಹೋಗಿ ಹೇಳು. ಗುರುವಾರ ಹೇಳಿದ್ದು ಯಾಕೆ ಅಂದ್ರೆ ಅವರ ಪ್ರಕೋಪಕ್ಕೆ ನೀನೀಡಾದರೆ ರಕ್ಷಣೆಗೇನು ಅಂತ ಮೊದಲು ಗುರುಗಳಲ್ಲಿ ಕೇಳು.
ಹಾ, ಸೂರ್ಯ.
ನನ್ನ ಪ್ರಮಥರ ಜೊತೆಯಲ್ಲಿ ನಾನು ಹೊರಟೆ, ಯಾಗ ಮುನ್ನಡೆಯಿತು, ಎಚ್ಚರ ಇರು.
ಹಾ ಹ್ಮ್.
ಹರಿದುದೋಲಗವದು ಮೊದಲಾಗಿರದೆ ಮನಮುನಿಸೆ ಅಳಿಯನೊಡನನವರದಾಗ ದಕ್ಷಂಗಾಗೆ ಕಾಲಾಂತರಕ್ಕೆ ಕಮಲಜನೂ
ವರಪ್ರದಾನೀಶ್ವರಂಗೆ
ಇವರೀಶ್ವರನೆನುತಾಗ ವರ ಪ್ರಜಾಧೀಶ್ವರರಿಗೆ ಇವರೀಶ್ವರನೆನುತ ಪಟ್ಟವನು ಕಟ್ಟಲು ಭರಿತವಾದುದು ಮತ್ತೆ ಮದವಂಕರಿಸಿ ತಡುಗಡಿಗೆ ಭರಿತವಾದುದು ಮತ್ತೆ ಮದವಂಕುರಿಸಿದು ಅಡಿಗಡಿಗೆ.
ಹೇಗೆ ಮೇಲಿಂದ ಮೇಲೆ ನೋಡುವಾಗ ಸಭೆಯಲ್ಲಿ ಯಾವ ಭಿನ್ನಾಭಿಪ್ರಾಯಗಳು ಇರುವುದಿಲ್ಲ. ಒಬ್ಬ ಏನಾದರೂ ಒಂದು ವಿಷಯ ತೆಗೆದು ಹಾಕಿದ್ರೆ ಸಾಕು, ಅದರ ಬಗ್ಗೆ ಎಷ್ಟು ಅಭಿಮಾನಿಗಳಿದ್ದಾರೆ, ಅಭಿಮತವನ್ನು ಕೊಡುವವರಿದ್ದಾರೆ ಅಂತ ನಮಗೆ ಅರ್ಥ ಆಗ್ತದೆ. ನಾನು ಒಂದು ಆಕ್ಷೇಪ ಮಾಡಿದ್ದು ಈಶ್ವರನ ಬಗ್ಗೆ, ಸಭೆ ಎರಡು ಪಾಲಲ್ಲ. ಮತ್ತೆ ದಕ್ಷನಿಗೂ ಜನ ಇದ್ದಾರೆ ಅಂತ ಸುಮ್ಮನೆ ಮಾಡಿದ್ದಲ್ಲ.
ಅವನ ಅಧ್ಯಕ್ಷತೆ ಉಳೀತಾ?
ಆ
ಎದ್ದುಕೊಂಡು ಹೋಗ್ಲಿಲ್ವ?
ಮತ್ತೆ
ಆ, ಅದೇ ಅಲ್ಪರಿಗೆ ಸಿಕ್ಕಿದ್ರೆ ಕಡೆಯ ತನಕ ಉಳಿಯುವುದಿಲ್ಲ ಅಂತ.
ಹ್ಮ್
ಒಂದು ಅಧ್ಯಕ್ಷರು ಮಾಡುವಾಗ ನೋಡಿಕೊಳ್ಬೇಕು ಅವರ ಯೋಗ ಯೋಗ್ಯತೆ.
ಆ
ಆ, ಅವನಿಗೆ ಹೇಳಲಿಕ್ಕೆ ಆಗ್ತಿರ್ಲಿಲ್ಲಲ್ಲ.
ಹ್ಮ್
ನಾನು ಅವನಿಗೆ ಬೈದು ಬೈವಲ್ಲಿವರೆಗೆ ಸುದ್ದಿಲ್ಲ ಅವನದ್ದು.
ಆ
ನಾನು ಎದ್ದು ಹೋದಾಗ ಅಲ್ಲಿ ಮೆಚ್ಚಿಸ್ತಾನೆ ತುಂಬ ಮಂದಿಗಳನ್ನೆಲ್ಲ ಎದ್ದು.
ಹ್ಮ್
ಕಡೆಯಾಗಿ ಹೇಳ್ತಾನೆ, ಮಾನಾಪಮಾನ ಸಮಾನ, ನನಗೇನು ಬೇಸರ ಇಲ್ಲ. ಮತ್ತೆಂತದಕ್ಕೆ ನಾನು ಹೇಳಿದ್ದಕ್ಕೆ ಉತ್ತರ ಕೊಟ್ಟದ್ದು?
ಹ್ಮ್
ಎಲ್ಲ ಡಾಂಬಿಕತೆ ಅಂತ ಸುಮ್ಮನೆ.
ಆ
ಎಲ್ರಿಗೂ ಬಿಸಿ ಆಗ್ತದೆ, ಆದ್ರೆ ಹೇಳುವುದು ನಮಗೇನು ಬಿಸಿ ಆಗುವುದಿಲ್ಲ. ಸಾಯ್ಲಿ, ಅದು ದೊಡ್ಡ ಪ್ರಶ್ನೆ ಅಲ್ಲ.
ಆ
ಕಡೆಗೆ ಎಂತದ ಹೇಳಿದ, ಇವ ಯಾರು ಕೇಳಲಿಕ್ಕೆ ನನ್ನನ್ನು ಅಂದ್ರೆ ಅದು ಅಲ್ಲ ಅಂತ ಅಲ್ಲ, ಕೇಳಲಿಕ್ಕೆ ಇವ ಯಾರು ಅಂತ ಅದು ನನಗೆ ಸಿಟ್ಟು ಬಂದದ್ದು.
ಆ ಹ್ಮ್ ಆ
ನನ್ನ ಅಪ್ಪನನ್ನು ಪ್ರತ್ಯಕ್ಷೀಕರಿಸಿ, ಅಪ್ಪಯ್ಯ ನನಗೆ ಹೀಗೆ ವರ ಪ್ರಜಾಧೀಶ್ವರನಿಗೆ ನೀನು ಈಶ್ವರ.
ಆ ಹ್ಮ್ ಆ
ಕರ್ಮದ ವಿಷಯಿಕವಾಗಿ ಮಾತಾಡುವುದಕ್ಕೆ ಇನ್ನು ನನ್ನಷ್ಟು ದೊಡ್ಡವರಿಲ್ಲ.
ಹ್ಮ್
ಮಾತಾಡಬೇಕಾದ್ರೆ ನನ್ನಲ್ಲಿ ಕೇಳಿ ನನ್ನ ಪರವಾನಿಗೆ ತಕ್ಕೊಂಡು ಮಾತಾಡಬೇಕು.
ಆ
ಈಗ ನನಗೆ ಅಹಂಕಾರ ಸ್ವಾಭಾವಿಕವಾಗಿ ಬರ್ತದೆ, ನಾನು ಏನು ಅಂತ ತೋರಿಸಬೇಕು ಅಂತ ನನಗೆ ಅನ್ನಿಸ್ತದೆ.
ಹಾ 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 ಆ
ಅದಕ್ಕೊಂದು ಯೋಚನೆ ಮಾಡಿದ್ದೇನೆ, ಒಂದು ಸತ್ರ ಮಾಡುವುದು ಅಂತ.
ಹ್ಮ್ ಹಾ ಹಾ ಹಾ.
ಎಲ್ಲಿ ಆಚಾರ್ಯ ಬೃಹಸ್ಪತಿಗಳನ್ನು ಸ್ವಲ್ಪ ಬರಲಿಕ್ಕೆ ಹೇಳಿ. ಸ್ವಾಮಿ, ನೀವೇ ಅಧ್ವರ್ಯುಗಳಾಗಿ ಒಂದು ಯಜ್ಞ ಆಗಬೇಕು.
ಒಳ್ಳೇದಾಗ್ಲಿ ಅಪ್ಪ. ಹಾ. ಇವಾಗ
ಅದಕ್ಕೆ ಇನ್ನು ಹೆಸರೇನು ಬಲ್ಲೆ ನಾನು?
ಹೇಗೆ?
ಸವ ಅಂದ್ರೆ ಯಜ್ಞ, ಬೃಹಸ್ಪತಿ ಸವ.
ಹಾ. ಆಗ್ಲಿ.
ಹೇಗೆ ಸವ?
ಬೃಹಸ್ಪತಿ ಹಾ.
ಶವ ಅಲ್ಲ, ಬೃಹಸ್ಪತಿ ಸವ.
ಅಲ್ಲ. ಹಾ.
ನಿಮ್ಮ ಆಜ್ಞಾನುಸಾರ ಅಂದ್ರೆ ನೀವೇ ಅಧ್ವರಿಗಳಾಗಿ, ನಾನು ಯಜಮಾನನಾಗಿ.
ಹಾ. ಆಗ್ಲಿ. ಹಾ.
ಅದು ಹೇಗಿರಬೇಕು ಕೇಳಿದ್ರೆ, ಈಶ್ವರನಿಗೆ ಆವಿರ್ಭಾಗ ಸಿಕ್ಕ ಕೂಡ ನಿರೀಶ್ವರ ಯಾಗ ಅಂತ ಹೇಳಿದ್ರು ಅತಿಶಯೋಕ್ತಿ ಅಲ್ಲ.
ಹಾ. ಓಹೋ. ಹಾ. ಹಾ.
ಎಲ್ಲರಿಗೂ ಹೇಳಿಕೆ ಕೊಡಬೇಕು.
ಹೇಳಿಕೆ ಕೊಟ್ಟವರೆಲ್ಲ ಬರಬೇಕು.
ಕೈಲಾಸವೊಂದನ್ನುಳಿದು ತಪ್ಪಿಯೂ ಕೈಲಾಸಕ್ಕೆ ಹೇಳಿಕೆ ಹೋಗಕೂಡದು.
ಹಾ. ಹಾ.
ಮತ್ತೆ ಯಾರಿಗೂ ಹೇಳಿಕೆ ಸಿಕ್ಕಲಿಲ್ಲ ಅಂತ ಆಗಬಾರದು.
ಹಾ.
ಅರ್ಥ ಆಯ್ತಾ?
ಆಯ್ತಾಯ್ತು.
ಹಾಗೊಂದು ಕಾರ್ಯಕ್ರಮ ಮಾಡಿ ನಾವೇನು ಪ್ರಕೃತ ವಾಸ್ತವವಾಗಿ ಹೇಗೆ ಎನ್ನುವುದನ್ನು ತೋರಿಸುವುದಕ್ಕೆ ಯಜ್ಞಾರಂಭ ಆಗುತ್ತದೆ.
ಹಾ. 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 ಹಾ.
ನಿಮ್ಮ ಸಲಹೆ ಸೂಚನೆ ಬಹಳ ಅಗತ್ಯ.
ಆಗ್ಲಿ.
ನೀವು ನಮ್ಮೊಟ್ಟಿಗೆ ಬೇಕು, ಆಯ್ತಲ್ಲ?
ಆಗ್ಲಿ ಆಗ್ಲಿ, ಇರ್ತೇನೆ ಇರ್ತೇನೆ ಇರ್ತೇನೆ.
ಹಾಗಾದ್ರೆ ಆ ಮುಖದಿಂದ ಏನಂತೆ, ಇದರಲ್ಲಿ ಏನೋ ನನ್ನ ತಲೆ ಉಂಟು, ಗಡಿಬಿಡಿ ಆಗಬೇಡಿ.
ಆಗ್ಲಿ. ಅವನಿಗೆ ಏನೋ ಹೌದು. ಹಾ.
ಎಲ್ಲದಕ್ಕೂ ತಲೆ ಕೊಡ್ಲಿಕ್ಕೆ ದಕ್ಷ ಇದ್ದಾನೆ, ಬಾಕಿ ಯಾರಿಗೂ ಏನೂ ಆಗುವುದಿಲ್ಲ, ನಾನಿದ್ದೆ.
ಹಾ. ಆಗ್ಲಿ.